ಹಾಯ್ ಫ್ರೆಂಡ್ಸ್, ನಿಮಗೆ ನಾವೀಗ ನಮ್ಮ ಇದರಲ್ಲಿದ್ದೀವಿ, ಇಲ್ಲಿ ನಮ್ಮ ಗುಡ್ಡ ತೋಟದಲ್ಲಿದ್ದೀವಿ.
ಹಾಯ್ ಫ್ರೆಂಡ್ಸ್, ಇದು ಜಾರ್ಬಂಡಿ ಹೋಗುವ.
ನೀವು ನಮ್ಮ ವಿಡಿಯೋದಲ್ಲೆಲ್ಲ ನೋಡಿರ್ಬೋದು, ಒಂದು ಎರಡು ಮೂರು ವಿಡಿಯೋ ಹಾಕಿದ್ದೆ ಇದರ ಬಗ್ಗೆ. ಮತ್ತೆ ನೀವು ಆ ವಿಡಿಯೋ ನೋಡಿರ್ಬೋದು, ಅದು ಕಾಳಂದಿ ಬಗ್ಗೆ. ಅಂದರೆ ಕಾಳಂದಿ ಬಗ್ಗೆ ಅಂದರೆ ಅದರ ಬಗ್ಗೆ ಅಲ್ಲ, ಈ ಗಿಡಕ್ಕೆ ಕಾಳಂದಿ ತಿಂತದಲ್ಲ, ಅಂದರೆ ಬಂದು ನೂಕಿ ಅದನ್ನು ತಿಂತದಲ್ಲ, ಅದಕ್ಕೆ ಗೋಣಿ ಕಟ್ಟುವ ಒಂದು ಮೆಥಡನ್ನು ಒಂದು ಯು ಯೂಟ್ಯೂಬಲ್ಲಿ ವಿಡಿಯೋ ಹಾಕಿದ್ದೆ. ನಿಮ್ಗೆ ಆ ವಿಡಿಯೋ ನೋಡಲಿಲ್ಲ ಅಂದರೆ ಈಗಲೇ ಹೋಗಿ ನೋಡಿ. ಡಿಸ್ಕ್ರಿಪ್ಷನಲ್ಲಿ ಇಲ್ಲಿ ಒಂದು ಲಿಂಕ್ ಉಂಟು, ಅದರಲ್ಲಿ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಆ ವಿಡಿಯೋವನ್ನು ನೋಡಿ. ಈ ವಿಡಿಯೋ ನೋಡಾದ ಮತ್ತೆ ಸೀದಾ ಅದಕ್ಕೆ ಹೋಗಿ ಬನ್ನಿ. ಇವತ್ತಿನ ಟಾಪಿಕ್ ಅಂದರೆ, ಈಗ ದಕ್ಷಿಣ ಸೈಡಿಂದ ತುಂಬ ಬಿಸಿಲು ಬರ್ತದೆ ಅಲ್ಲ, ಅದಕ್ಕೆ ಗಿಡ ಅಂತ ನಾವಾದರೂ ಆ ಸೈಡ್ ಈ ಸೈಡ್ ಹೋಗ್ತಾ ಇರ್ತೀವಿ. ಗಿಡ ಒಂದೇ ಜಾಗದಲ್ಲಿ ಇರೋದು, ಅದು ಒಂದೇ ಸೈಡಿಗೆ ಬಿಸಿಲು ಬೀಳ್ತಾ ಇರ್ತದಲ್ಲ, ಆವಾಗ ಅದು ಬಾಡಿ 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 ಹೋಗ್ತದೆ. ಕೆಲವು ಒಂದು ಸೈಡ್ ಹೋಗ್ತದೆ, ಮತ್ತೆ ಅದು ಗಿಡವೇ ಸತ್ತು ಹೋಗ್ತದೆ. ಅದಕ್ಕೆ ನಾವೊಂದು ಮೆಥಡ್ ಉಪಯೋಗ ಮಾಡ್ತೀವಿ. ಸುಣ್ಣ, ಬೆಲ್ಲ ಮತ್ತು ಮೈದಾವನ್ನು ಮಿಕ್ಸ್ ಮಾಡಿ ನಾವು ಅದಕ್ಕೆ ಪೇಂಟ್ ಹಚ್ಚಿದಾಗ ಆ ಸುಣ್ಣ ಮತ್ತು ಆ ಮಿಕ್ಸರನ್ನು ಹಚ್ಚೋದು. ಆವಾಗ ಎಂತಾಗ್ತದೆ ಗೊತ್ತುಂಟಾ, ಸೂರ್ಯನ ಬೆಳಕು ಬರ್ತದಲ್ಲ, ಎಂತ ಸಹ ಆಗುದಿಲ್ಲ ಗಿಡಕ್ಕೆ, ಬಾ ಬಾಡುದಿಲ್ಲ ಒಂದು ಸೈಡಿಂದ ಅಂತ. ಫ್ರೆಂಡ್ಸ್, ಮತ್ತೆ ನಿಮಗೆ ಗೊತ್ತಿರ್ಬೋದು, ಈ ಸೆಕೆಗಾಲದಲ್ಲೆಲ್ಲ ಹೆಚ್ಚು ಜನ ವೈಟ್ ಡ್ರೆಸ್ ಹಾಕ್ತಾರೆ. ಯಾಕೆ? ಬ್ಲ್ಯಾಕ್ ಕಲರ್ ತುಂಬ ಬಿಸಿಲನ್ನು ಎಳಿತದೆ. ನಾವೆಲ್ಲ ಶಾಲೆಗೆ ಬ್ಲ್ಯಾಕ್ ಶೂ ಹಾಕೋದಲ್ಲ, ಬಿಸಿ ಆಗ್ತದೆ ಕಾಲು ಪಿ ಟಿ ಪೀರಿಯಡಲ್ಲಿ ಆಟ ಆಡುವಾಗ. ಆದ ಮತ್ತೆ ಸಹ ಆಗ್ತದೆ, ಅದು ಎಂತ ಆಗುದಿಲ್ಲ, ನಾವು ಆಟ ಆಡುವಾಗ ಗೊತ್ತಾಗುದಿಲ್ಲ. ಅಂದ್ರೆ ಒಂದೇ ಜಾಗದಲ್ಲಿ ನಿಂತ ಇದ್ರೆ ಹಾಗೆ ಆಗ್ತದೆ. ಮತ್ತೆ ಹೆಚ್ಚು ಜನ ವೈಟ್ ಡ್ರೆಸ್ ಹಾಕ್ತಾರೆ ಬೇಸಿಗೆಗಾಲದಲ್ಲಿ, ಅಂದ್ರೆ ಸೆಕೆ ಕಡಿಮೆ ಆಗ್ತದೆ ಅಂತ. ಬ್ಲ್ಯಾಕ್ ಅಬ್ಸರ್ವ್ ಮಾಡ್ತದಲ್ಲ, ವೈಟ್ ಅದನ್ನು ರಿಪಲ್ ಮಾಡ್ತದೆ, ಅಂದ್ರೆ ರಿಫ್ಲೆಕ್ಟ್ ಮಾಡ್ತದೆ. ಅಂದ್ರೆ ಬ್ಲ್ಯಾಕ್ ಹೀಗೆ ಬಂದ್ರೆ ಒಳಗೆ ಹೋಗ್ತದಲ್ಲ, ಆ ಬ್ಲ್ಯಾಕ್ ಅಬ್ಸರ್ವ್ ಮಾಡ್ತದಲ್ಲ, ವೈಟ್ ಹೀಗೆ ತಾಗಿ ಹೀಗೆ ಹೋಗ್ತದೆ ಇನ್ನೊಮ್ಮೆ. ಅದಕ್ಕೆ ನಾವು ಎಂತ ಅಡಿಕೆ ಮರಕ್ಕೆಲ್ಲ ನಮಗೆ ಹಂಗೆ ಹಾಕ್ಲಿಕ್ಕೆ ಆಗುದಿಲ್ಲ ಅಲ್ಲ, ಅದಕ್ಕೆ ನಾವು ವೈಟ್ ಆ ಥರ ಸುಣ್ಣ ಬೆಲ್ಲ ಮತ್ತೆ ಮೈದಾವನ್ನು ಮಿಕ್ಸ್ ಮಾಡಿ ಹಾಗೆ ಹಾಕುದು ನೋಡಿ.
ಹೌದು ಹೌದು ಹೌದು.
ನನ್ನ ತಮ್ಮ ಇವನ್ ತುಂಬಾ ಜೋರಿದ್ದಾನೆ. ಹಾ,
ಅನ್ನ ಸಾಯ್ತಾ.
ಬನ್ನಿ ಈಗ ಅದೇ ಅದರ ಬಗ್ಗೆ ಇನ್ನು ಸಹ ತರಬೇತಿ ಪಡೆಯುವ ಬನ್ನಿ.
ಬನ್ನಿ ಚಪ್ಪಡಗುಡಿ. ಹಾ, ಟ್ಯಾಂಕಿ ಮೇಲೆ ಇದ್ದಾರೆ, ಹೇಗೆ ಇಳಿತಾ ಇದ್ದಾರೆ.
ನಾವು ಟ್ಯಾಂಕಿ ಮೇಲೆ ಇದ್ದೀವಿ, ನಾವು ಇಳ್ತಾ ಇದ್ದೇವೆ,
ಅದೊಂದು ಫೋಟೋ ಮಾಡ್ಲಿಕ್ಕುಂಟು.
ಇನ್ನು ಇಳಿಯುದಿಲ್ಲ ಫ್ರೆಂಡ್ಸ್. ಇಳಿಯಾ
ಇಳ್ತಿಲ್ಲ
ಈ
ಇಳ್ತಿಲ್ಲ.
ಫ್ರೆಂಡ್ಸ್, ನಾನು ಈ ಟ್ಯಾಂಕಿ ಬಗ್ಗೆ ಸಹ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಅದು ಸಹ ಡಿಸ್ಕ್ರಿಪ್ಷನ್ ಅಲ್ಲಿ ಉಂಟು ನೋಡಿ. ಸೈಡ್ ಫ್ರೆಂಡ್ಸ್ ಹೋಗುವ.
ಹೌದು ಹೌದು, ಅದು
ಫ್ರೆಂಡ್ಸ್, ನಾವು ಟ್ಯಾಂಕಿಗೆ ಸಹ ವೈಟ್ ಕೊಟ್ಟಿದ್ದೀವಿ ನೋಡಿ, ಅಂದ್ರೆ ಇದರ ಒಳಗಿರುವ ನೀರು ಬಿಸಿ ಆಗ್ಲಿಕ್ಕೆ ಬಾರ್ದಂತ
ವೈಟ್.
ನೋಡಿ ಫ್ರೆಂಡ್ಸ್. ಇಲ್ಲಿಗೆ ಬೇ ಇಲ್ಲಿ ಬೇಕಾದ ವಸ್ತು ಎಲ್ಲ ಉಂಟು ನೋಡಿ. ಇದು ಸುಣ್ಣ ನೋಡಿ, ಸುಣ್ಣದ ಪುಡಿ ನೋಡಿ. ಇವತ್ತು ಸ್ವಲ್ಪ ವರ್ಕರ್ಸ್ ಬಂದು ಮಾಡಿ ಕೆಲಸ ಮಾಡಿ ಹೋಗಿದೆ ನೋಡಿ, ಇಲ್ಲೆಲ್ಲ ಉಂಟು ನೋಡಿ. ನಾನು ಮಿಕ್ಸ್ ಮಾಡಿ ತೋರಿಸ್ತೀನಿ. ಅದರ ಅಡಿಯಲ್ಲಿ ಉಂಟು ಸುಣ್ಣ, ಆಗ ವೈಟ್ ಆಗ್ತದೆ ನೋಡಿ. ಬನ್ನಿ ಫ್ರೆಂಡ್ಸ್, ಮತ್ತೆ ಈಗ ನಾವು ತೋಟಕ್ಕೆ ಹೋಗುವ ನೋಡಿ ಹೇಗೆ ಕೊಟ್ಟ್ಯಾರಂತ. ಫ್ರೆಂಡ್ಸ್, ನಿಮಗಾಗ ನನ್ನ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ ಅಂತ, ಅದು ಕೋಲ್ಡ್ ವಾಟರ್ ಕುಡ್ದದ್ದು ಅದಕ್ಕೆ.
ತಣ್ಣೀರು ಕುಲಿಕ್ ಮಾತ್ರ ಬಸ್ತಿದ್ದಾನೆ. ತಣ್ಣೀರು ಕುಲಿ ಎಲ್ಲ ಹಾಕುದಿಲ್ಲ.
ಫ್ರೆಂಡ್ಸ್, ಪೂರ್ತಿ ಆಗ್ಲಿಲ್ಲ, ಸ್ವಲ್ಪ ಸ್ವಲ್ಪ ಆಗಿದೆ. ಬನ್ನಿ ತೋರಿಸು.
ಹೌದು, ಬನ್ನಿ ತೋರಿಸುವ,
ಇದೆಲ್ಲ ಚಿಕ್ಕ ಗಿಡ ನೋಡಿ, ಇದಕ್ಕೆ ಸಹ ಕೊಟ್ಟಿದ್ದಾರೆ ನೋಡಿ.
ಬನ್ನಿ ತೋರಿಸುವ, ಬನ್ನಿ ತೋರಿಸುವ,
ಅಂದ್ರೆ ಚಿಕ್ಕ ಗಿಡ ಅಂದ್ರೆ ಆ ಗಿಡ ಸತ್ತೋಯ್ತು ಇಲ್ಲಿ ಇದ್ದದ್ದು, ಅದಕ್ಕೆ ಹೊಸ ಗಿಡ ನೆಟ್ಟಿದ್ದು. ಬನ್ನಿ
ಬನ್ನಿ ತೋರಿಸುವ. ಇದು ಜಾರ್ತದೆ.
ಫ್ರೆಂಡ್ಸ್, ಮತ್ತೆ ಈ ಅಡಿಕೆ ಗಿಡದ ಮೇಲೆ ಒಂದು ಲೇಯರ್ ಹಾಕಿದ್ದಾರೆ ನೋಡಿ, ಅದರದ್ದು ನೋಡಿ. ಮುಟ್ಟಿದ ಕೈಗೆ ಹಿಡಿತದೆ, ಮುಟ್ಟಬೇಡಿ ನೋಡಿ. ಇಲ್ಲಿ ಇರೋ ಅರ್ಧ ವರ್ಷ ಅಲ್ಲೊಂದು ರೋಡ್ ಉಂಟು, ಅಲ್ಲಿ ತನಕ ಗಿಡಕ್ಕೆ ಕೊಟ್ಟಾಗಿದೆ ಅಂತ ಅನ್ಕೊಳ್ಳುದು. ಇಲ್ಲ, ಅಲ್ಲಿಂದ ಆ ಸೈಡ್ಗೆ ಆಗ್ಲಿಲ್ಲ, ಆದ್ರೆ ಇಲ್ಲಿ ತನಕ ಈಗ ಆಗಿದೆ ನೋಡಿ. ಫ್ರೆಂಡ್ಸ್, ಈಗ ಎಕ್ಸಾಮ್ ಫಾರ್ ಎಕ್ಸಾಂಪಲ್, ಈಗ ನೀವು ಒಂದು ಫುಲ್ ಗಡ್ಡೆ ಇದೀವಿ, ಅಲ್ಲಿ ನೀವು ತೋಟ ಮಾಡಿದ್ರೆ ನೀವು ಹೇಗೆ ಇಡ್ಬೋದು? ಲೈನಲ್ಲಿ ಇಡ್ಬೋದಲ್ಲ. ಫಾರ್ ಎಕ್ಸಾಂಪಲ್ ಇದೆ ಎರಡು ಮರ, ಇದೀಗ ಲೈನಲ್ಲಿ ಉಂಟಲ್ಲ. ನೀವು ಪ್ಲೇನ್ ಗದ್ದೆಯಲ್ಲಿ ಇಟ್ರೆ ಅದು ಈ ಸೈಡಿಂದ ಬಿಸಿಲು ಬಂದ್ರೆ ಈ ಗಿಡಕ್ಕೆ ಬರ್ತದೆ, ಅಂದ್ರೆ ಇಲ್ಲಿಗೆ ತಾಗ್ತದೆ. ಅಲ್ಲ ಮತ್ತೆ ಈ ಗಿಡಕ್ಕೆ ಅದರಷ್ಟು ಇದಕ್ಕೆ ಬರುದಿಲ್ಲ. ಆದ್ರೆ ನಮ್ಮಲ್ಲಿ ಎಂತ ಉಂಟು ನೋಡ, ನಾವು ಇಲ್ಲಿ ಸ್ಟೆಪ್ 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 ಮಾಡಿದ್ದಲ್ಲ, ಅಲ್ಲಿಂದ ಸೂ ಸೂರ್ಯ ಬರುದು. ಅಂದ್ರೆ ಅಲ್ಲಿಂದ ಅಲ್ಲಿಗೆ ಹೀಗೆ ಬಂದು ಇಲ್ಲಿಂದ ಮೇಲೆ ಆಗಿ ಹೋಗಿ ಅಲ್ಲಿ ಅಲ್ಲಿಗೆ ಬರ್ತದೆ. ಆವಾಗ ಇಲ್ಲಿಂದ ತುಂಬಾ ಬಿಸಿಲು ಬರ್ತದಲ್ಲ ಇದಕ್ಕೆ. ಅಂದ್ರೆ ಈಗ ಇದು ಸ್ಟೆಪ್ ಸ್ಟೆಪ್ ಅಂದ್ರೆ ಈ ಮರಕ್ಕಿಂತ ದೊಡ್ಡ ಆ ಮರ ಇರ್ತದೆ, ಆ ಮರಕ್ಕಿಂತ ದೊಡ್ಡ ಅದು ಇರ್ತದೆ. ಸಂಜೆ ತುಂಬಾ ಖಾರ ಬಿಸಿಲು ಇರ್ತದಲ್ಲ, ಅದು ಈ ಗಿಡಕ್ಕೆ ಬೀಳ್ ಬೀಳ್ಲಿಕ್ಕೆ ಬಾರ್ದು, ಅದಕ್ಕೆ ನಾವು ಸುಣ್ಣದ್ದು ಕೊಟ್ಟದ್ದು ನೋಡಿ. ನೋಡಿ ಈಗೆಲ್ಲ ಸ್ಟೆಪ್ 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 ಅಲ್ಲಿ ಉಂಟು. ಅಂದ್ರೆ ಈ ಮ ಈ ನೋಡಿ, ಈ ಮರಕ್ಕಿಂತ ದೊಡ್ಡ ಈ ಮರ ಉಂಟು ನೋಡಿ. ಕ್ಯಾಮರಾದ ಹಿಂದೊಂದು ಮರ ಉಂಟು, ಅದು ಅದಕ್ಕಿಂತ ದೊಡ್ಡ ಉಂಟು ನೋಡಿ.
ಫ್ರೆಂಡ್ಸ್, ಈಗ ನಾವು ಈ ತರದ ಮೆಥಡ್ ಯೂಸ್ ಮಾಡ್ತಾ ಇದ್ದೀವಿ. ನೀವು ನಿಮ್ಮ ಮನೆಯಲ್ಲಿ ಬೇರೆ ಮೆಥಡ್ ಯೂಸ್ ಮಾಡ್ತಾ ಇದ್ರೆ ಉಂಟಲ್ಲ, ಅಂದ್ರೆ ಇದರ ಬಿಟ್ಟು ಬೇರೆ ಮೆಥಡ್ ಎಂತ ಸೂರ್ಯನ ಬೆಳಕಿಂದ ಹಾಗೆ ರಕ್ಷಿಸಲು ಕಮೆಂಟ್ ಸೆಕ್ಷನ್ ಇಲ್ಲಿ ಉಂಟಲ್ಲ, ಅಲ್ಲಿ ಕ್ಲಿಕ್ ಮಾಡಿ ಹಾಕಿ. ಅಂದ್ರೆ ನೀವು ಬರೀರಿ ಅಲ್ಲಿ ಎಂತ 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 ಮೆಥಡ್ ಯೂಸ್ ಮಾಡ್ತೀರಿ ನೀವು ಅಂತ. ಆಯ್ತಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ, ಆಲೋಚನೆ ಮಾಡಿ.
ಬಾಯ್ ಬಾಯ್.
ನಾಳೆ ಹಾ
ಸಬ್ಸ್ಕ್ರೈಬ್ ಇದು ಬಟನ್ ಇಲ್ಲಿ ಉಂಟು, ಲೈಕ್ ಇದು ಬಟನ್ ಇಲ್ಲಿ ಉಂಟು, ಒಟ್ಟಿಗೆ ಕ್ಲಿಕ್ ಮಾಡಿ.
ಬಾಯ್ ಬಾಯ್. तब तक तब तक के लिए ಬಾಯ್ ಬಾಯ್
ಬಾಯ್. ಮನೆ ಫ್ರೆಂಡ್ಸ್, ಈಗ ಮನೆಗೆ ಹೋಗುವ. ಬಾಯ್.
ಬಾಯ್ ಬಾಯ್.
ಸಬ್ಸ್ಕ್ರೈಬ್ ಇಲ್ಲಿಂಟು ಮಾಡಿ.
ಸರಿ ಮಾಡ್ಬೇಕು,
ಮತ್ತೆ ನಮ್ಮ ಹಿಂದಿನ ವಿಡಿಯೋ ಎಲ್ಲ ನಾನು ಹೇಳಿದಲ್ಲ, ಆಗ ಡಿಸ್ಕ್ರಿಪ್ಷನ್ ಹೋಗಿ ಕ್ಲಿಕ್ ಮಾಡಿ ಈಗಲೇ ನೋಡಿ.
ಈಗಲೇ ನೋಡ್ಬೇಕು.
ಯಾವಾಗ? ಈಗಲೇ ಈಗಲೇ.
ಈಗಲೇ ಯಾರ್ಯಾರು ವಿಡಿಯೋ ನೋಡ್ಬೇಕು ನೀವು.
ಬಾಯ್.